ಮಿಟ್ಟಿ ಕೆಫೆ ಸಂಸ್ಥಾಪಕಿ ಅಲೀನಾ ಅಲಂ ಅವರೊಂದಿಗೆ ಎನ್ಆರ್ಎಐ ಬೆಂಗಳೂರು ಅಧ್ಯಾಯವು ಸೇರ್ಪಡೆ ಮತ್ತು ಪ್ರಭಾವವನ್ನು ಆಚರಿಸುತ್ತದೆ. ಆಹಾರ ಮತ್ತು ಪಾನೀಯ ವಲಯಾದ್ಯಂತ ಹೆಚ್ಚು ಸಾಮರ್ಥ್ಯವಿರುವ ವ್ಯಕ್ತಿಗಳಿಗೆ ರಚನಾತ್ಮಕ ಉದ್ಯೋಗಾವಕಾಶಗಳನ್ನು ಉತ್ತೇಜಿಸಲು ಉದ್ಯಮದ ನಾಯಕರು ಒಗ್ಗೂಡುತ್ತಾರೆ. ಭಾರತದ ರಾಷ್ಟ್ರೀಯ ರೆಸ್ಟೋರೆಂಟ್ ಸಂಘ ಎನ್ಆರ್ಎಐ ಬೆಂಗಳೂರು ಅಧ್ಯಾಯವು ವಿಕಲಚೇತನರಿಗೆಸಮಗ್ರ ಉದ್ಯಮಶೀಲತೆ ಮತ್ತು ಅರ್ಥಪೂರ್ಣ ಉದ್ಯೋಗವನ್ನು ಆಚರಿಸುವ ಸ್ಫೂರ್ತಿದಾಯಕ ಮತ್ತು ಹೃದಯಸ್ಪರ್ಶಿ ಅಧಿವೇಶನವನ್ನು ಆಯೋಜಿಸಿತ್ತು. ಇದರಲ್ಲಿ ಮಿಟ್ಟಿ ಕೆಫೆಯ ಸಂಸ್ಥಾಪಕಿ ಶ್ರೀಮತಿ ಅಲೀನಾ ಅಲಂ ಭಾಗವಹಿಸಿದ್ದರು. ಸಹ ಅಧ್ಯಾಯದ ಮುಖ್ಯಸ್ಥ ಶ್ರೀ ಶಕೀರ್ ಹಕ್, ಕಾರ್ಯದರ್ಶಿಗಳು ಶ್ರೀ ನಕುಲ್ ರಾಜಾರಾಮ್ ಮತ್ತು ಶ್ರೀ ಶರತ್ ರೈಸ್, ಖಜಾಂಚಿ ಶ್ರೀ ಸಿದ್ಧಾಂತ್ ವಿನೋದ್, ಜಂಟಿ ಖಜಾಂಚಿ ಶ್ರೀ ಧೀರಜ್ ಕುಮಾರ್ ಮತ್ತು ಇಡೀ ಎನ್ಆರ್ಎಐ ತಂಡ ಸೇರಿದಂತೆ ಅಧ್ಯಾಯದ ನಾಯಕತ್ವದ ತಂಡದ ಬಲವಾದ ಬೆಂಬಲದೊಂದಿಗೆ ಎನ್ಆರ್ಎಐ ಬೆಂಗಳೂರಿನ ಅಧ್ಯಾಯದ ಮುಖ್ಯಸ್ಥರಾದ ಶ್ರೀ ಅನಂತ್ ನಾರಾಯಣ್ ಈ ಉಪಕ್ರಮವನ್ನು ಪರಿಕಲ್ಪನೆ ಮಾಡಿ ಮುನ್ನಡೆಸಿದರು. ಅಧ್ಯಾಯದ ಸಮಯದಲ್ಲಿ ಶ್ರೀಮತಿ ಅಲಂ ಮಿಟ್ಟಿ ಕೆಫೆಯನ್ನು ಭಾರತದ ಅತ್ಯಂತ ಪ್ರಭಾವಶಾಲಿ ಸಾಮಾಜಿಕ ಉದ್ಯಮಗಳಲ್ಲಿ ಒಂದಾಗಿ ನಿರ್ಮಿಸುವ ತಮ್ಮ ಗಮನಾರ್ಹ ಪ್ರಯಾಣವನ್ನು ಹಂಚಿಕೊಂಡರು. ಇಂದು ಮಿಟ್ಟಿ ಕೆಫೆ ಭಾರತದ ಸುಪ್ರೀಂ ಕೋರ್ಟ್, ರಾಷ್ಟ್ರಪತಿ ಭವನ, ಪ್ರಮುಖ ವಿಮಾನ ನಿಲ್ದಾಣಗಳು ಮತ್ತು ಪ್ರಮುಖ ಕಾರ್ಪೊರೇಟ್ ಪಾರ್ಕ್ಗಳು ಸೇರಿದಂತೆ ಪ್ರತಿಷ್ಠಿತ ಸ್ಥಳಗಳಲ್ಲಿ ಸುಮಾರು 70 ಮಳಿಗೆಗಳನ್ನು ಕಾರ್ಯನಿರ್ವಹಿಸುತ್ತಿದ್ದು, ಗೌರವಾನ್ವಿತ ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಯ ಮೂಲಕ ಸಾವಿರಾರು ಅಂಗವಿಕಲ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸುತ್ತಿದೆ. ಭಾರತದ ರಾಷ್ಟ್ರಪತಿಗಳಿಂದ ಗೌರವಿಸಲ್ಪಟ್ಟ ಮತ್ತು ವಿಶ್ವಸಂಸ್ಥೆ ಮತ್ತು ಫೋರ್ಬ್ಸ್ 30 ಅಂಡರ್ 30 ಏಷ್ಯಾದಂತಹ ಗೌರವಾನ್ವಿತ ಸಂಸ್ಥೆಗಳಿಂದ ಗುರುತಿಸಲ್ಪಟ್ಟ ಶ್ರೀಮತಿ ಅಲಂ ಅವರ ಸಾಧನೆಗಳು ಮುಖ್ಯವಾಹಿನಿಯ ಆರ್ಥಿಕತೆಯಲ್ಲಿ ಸ್ಕೇಲೆಬಲ್ ಮತ್ತು ಸುಸ್ಥಿರ ಸೇರ್ಪಡೆಯ ಪ್ರಬಲ ಉದಾಹರಣೆಯಾಗಿ ನಿಂತಿವೆ. ಆಹಾರ ಮತ್ತು ಪಾನೀಯ ಉದ್ಯಮವು ಎಲ್ಲರನ್ನು ಒಳಗೊಳ್ಳುವ, ಜನರಿಗೆ ಆದ್ಯತೆ ನೀಡುವ ಕೆಲಸದ ಸ್ಥಳಗಳನ್ನು ಸೃಷ್ಟಿಸುವ ವಿಶಿಷ್ಟ ಸಾಮರ್ಥ್ಯವನ್ನು ಹೊಂದಿದೆ. ಈ ಉಪಕ್ರಮದ ಮೂಲಕ ನಮ್ಮ ಸದಸ್ಯ ರೆಸ್ಟೋರೆಂಟ್ಗಳಲ್ಲಿ ಹೆಚ್ಚು ಸಾಮರ್ಥ್ಯವಿರುವ ವ್ಯಕ್ತಿಗಳಿಗೆ ಉದ್ದೇಶವನ್ನು ಮೀರಿ ರಚನಾತ್ಮಕ, ಸುಸ್ಥಿರ ಉದ್ಯೋಗ ಅವಕಾಶಗಳನ್ನು ಪ್ರೋತ್ಸಾಹಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ. ಸೇರ್ಪಡೆ ಕೇವಲ ಸಾಮಾಜಿಕ ಜವಾಬ್ದಾರಿಯಲ್ಲ, ಇದು ತಂಡಗಳು, ಸೇವಾ ಗುಣಮಟ್ಟ ಮತ್ತು ಒಟ್ಟಾರೆಯಾಗಿ ಉದ್ಯಮವನ್ನು ಬಲಪಡಿಸುವ ವ್ಯವಹಾರದ ಕಡ್ಡಾಯವಾಗಿದೆ. ಸಂಜೆಯ ಸ್ಥಳ, ಆತಿಥ್ಯ ಮತ್ತು ಆಹಾರ ಮತ್ತು ಆಹಾರ ಮಾರಾಟ ಕಾರ್ಯಕ್ರಮವನ್ನು ಲ್ಯಾವೆಲ್ಲೆ ರಸ್ತೆಯ the beer ಕ್ಲಬ್ನ ಶ್ರೀ ಅರವಿಂದ್ ಅವರು ಉದಾರವಾಗಿ ಆಯೋಜಿಸಿದ್ದರು ಮತ್ತು ಪ್ರಾಯೋಜಿಸಿದ್ದರು. ಅವರ ಈ ಬೆಂಬಲವು ಈ ಸಂದರ್ಭಕ್ಕೆ ಉಷ್ಣತೆ ಮತ್ತು ಪಾತ್ರವನ್ನು ಸೇರಿಸಿತು.
Hello, my name is Alina Alam, and I started Mitti Cafe with the dream of showing the world the magic of abilities.
Over 7 crore people with disabilities only in India and over a billion people with disabilities across the world. Yet the problem is not that there are persons with disabilities, the problem is the larger statistics, which is the disability in our perceptions, the perceptions of the community that stops us from seeing the magic in their abilities. And I started Mitti Cafe while in college to challenge and change just that. Mitti Cafe has two very simple objectives. One is that money should enter the accounts of our, Aram se, just relax, all of you all relax. <laughs> Money should enter. So Mitti Cafe has two very simple objectives. Money should enter the account of our incredible team members with disabilities year on year. But more important than that is to be able to create awareness about inclusion with every meal or beverage that these lovely people serve. We started Mitti Cafe with a small table and an umbrella, zero startup capital, so no money, empty pockets, failed sales attempts, multiple rejections.
NRAI ಅವರು ಒಂದು ಅಭೂತಪೂರ್ವ ಕಾರ್ಯಕ್ರಮ ಮಾಡಿದ್ದಾರೆ. ಯಾರು ಎಷ್ಟು ಬೇಕಾದರೂ ಹಣವನ್ನು ದಾನ ಮಾಡಬಹುದು, ಆದರೆ ಉದ್ಯೋಗ ಕೊಟ್ಟು ಉದ್ಯಮ ಮಾಡುತ್ತಿರುವಂಥ ಈ ಮಿಟ್ಟಿ ಕೆಫೆಯವರನ್ನು ಇಲ್ಲಿ ಕರೆದು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿರುವುದು ನಮಗೆ ಬಹಳ ಸಂತೋಷವಾಗ್ತದೆ. ಇದು ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ತರುವಂಥ ಕಾರ್ಯಕ್ರಮ. ನಮ್ಮ ಎಲ್ಲರೂ ಆದಷ್ಟು ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಉದ್ಯಮಿಗಳು ಕನಿಷ್ಠ ಒಬ್ಬೊಬ್ಬರನ್ನಾದರೂ ಈ ಥರ ಕಾರ್ಮಿಕರನ್ನು ಇಟ್ಟುಕೊಂಡು ಸಹಕರಿಸಬೇಕು ಅಂತ ನಮ್ಮ ಮನವಿ.
ಹೇಳ್ತಾರೆ ದೇವರು ಸ್ವತಃ ಬರುವುದಿಲ್ಲ ಅಂತ, ದೇವರು ಒಂದು ಫಾರ್ಮಲ್ಲಿ ಬಂದು ಜನಕ್ಕೆ ಹೆಲ್ಪ್ ಮಾಡ್ತಾರಂತ. ಇವತ್ತು ಇಲ್ಲಿ ಅಲೀನಾ ಆಲಮ್ ಅಂತ ಲೇಡಿ ಮೀಟ್ ಮಾಡಿದ್ದೀವಿ. We did a event with her. At the age of 21 she started cafe for the specially abled people. Today she is running 70 cafes with these specially abled people. ಇದು ಡೆಫಿನೆಟ್ಲಿ ದೇವ್ರ ಕೆಲಸ, ಮನುಷ್ಯರ ಕೆಲಸ ಅಲ್ಲ. ನಾವು ಬೇರೆ ಬೇರೆ ಒಕ್ಕೂಟದವರು ಮೇಡಮ್ಗೆ ಮಾತಾಡ್ಬಿಟ್ಟು ಇವ್ರನ್ನೆಲ್ಲ ನಮ್ಮ ಔಟ್ಲೆಟ್ಗಳಲ್ಲಿ ಎಂಪ್ಲಾಯ್ಮೆಂಟ್ ತೊಗೊಳೋದಕ್ಕೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. Definitely this is something what humanity needs. ಬರ್ತಾ ಬರ್ತಾ ಜನಕ್ಕೆ ಬರೀ ಕಾಸು ದೊಡ್ಡದಾಗ್ತಾ ಇದೆ. ಕಾಸು ಎಲ್ಲರಿಗೂ ಬೇಕು, ಇಲ್ಲ ಅನ್ನೋದಿಲ್ಲ. ಅದ್ರ ಜೊತೆ ಹ್ಯುಮ್ಯಾನಿಟಿ ಇರಬೇಕು, ಪ್ಯಾಷನ್ ಇರಬೇಕು. ಈ ಥರ ಸ್ಪೆಷಲಿ ಏಬಲ್ಡ್ ಪೀಪಲ್ನ ಅಕ್ಸೆಪ್ಟ್ ಮಾಡಬೇಕು, ಸೊಸೈಟಿಲಿ ಮೇಲ್ ತೊಗೊಂಬರ್ಬೇಕು. Thank you all the association, Rao sir, other associations and all our members who have participated today. Thank you so much. This is God's work. We are with Alina ma'am on this. We are with all the associations to do this noble job. Thank you.
ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತ, ಬೆಂಗಳೂರು ವೈನ್ ಮರ್ಚೆಂಟ್ ಅಸೋಸಿಯೇಷನ್ನಿಂದ. ಇವತ್ತು NRAI ಅವರು ಆಯೋಜಿಸಿರುವಂಥ ಈ ಕಾರ್ಯಕ್ರಮ ಮಿಟ್ಟಿ ಕೆಫೆ ಅವ್ರನ್ನ ಶ್ಲಾಘಿಸ್ತಾ ಇರುವಂಥದ್ದು ಬಹಳ ಶ್ಲಾಘನೀಯವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಮಾನವೀಯತೆ ಅನ್ನುವಂಥದ್ದು ನಮ್ಮ ಈಗಿನ ಸೊಸೈಟಿಯಲ್ಲಿ ಕ್ಷೀಣವಾಗ್ತಾ ಇದೆ. ಮಾನವೀಯತೆ ತೋರಿ ಇವರು 70ರಿಂದ 71 ಕೆಫೆಗಳನ್ನು ಸ್ಥಾಪಿಸಿದ್ದಾರೆ ಅಲೀನಾನವರು. ಸೊ ಹಾಗಾಗಿ ಅವರ ನಮ್ಮಲ್ಲಿ ಒಂದು ಮನವಿ ಏನಂದರೆ, ಒಬ್ಬರನ್ನಾದರೂ ಖಿನ್ನತೆ ಇರುವಂಥ ಯಾವುದಾದ್ರೂ ಖಿನ್ನತೆ ಇರುವಂಥ ಒಬ್ಬರು ಕೆಲಸ ಮಾಡಬಲ್ಲಂಥ ಒಬ್ಬ ವ್ಯಕ್ತಿಯನ್ನ ನಾವು ನಮ್ಮ ಸಂಸ್ಥೆಯಲ್ಲಿ ಒಳಪಡಿಸಿಕೊಂಡು ಅವ್ರಿಗೆ ಒಳ್ಳೆ ಉದ್ಯೋಗ ಅವಕಾಶ ಕೊಟ್ಟು ಮಾಡಿದ್ರೆ ಇದು ನಾವು ಸಹ ಈ ಸೊಸೈಟಿಗೆ ಒಂದು ಒಳ್ಳೆತನನ ನಾವು ತೋರ್ದಂಗಿರುತ್ತೆ. ಹಾಗಾಗಿ ನಾವು ಈ ಕಳಕಳಿ ಮನವಿ ಏನು ಮಾಡ್ತೀವಿ ಅಂದರೆ, ಬಂದಿರೋ ಅಷ್ಟು ಜನ ವ್ಯವಸ್ಥಾಪಕರಲ್ಲಿ ದಯವಿಟ್ಟು ತಮ್ಮ ತಮ್ಮ ಸಂಸ್ಥೆಗಳಲ್ಲಿ ಒಬ್ಬರನ್ನಾದರೂ ನೇಮಕ ಮಾಡಿ ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಮಾಡಿ. ನಾವು ಬೆಂಗಳೂರು ವೈನ್ ಮರ್ಚೆಂಟ್ ಅಸೋಸಿಯೇಷನಿಂದ ಇದನ್ನು ಹೃತ್ಪೂರ್ವಕವಾಗಿ ಎಲ್ಲದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಅವರು ಡಿಸೇಬಲ್ಡ್ ಇರೋರು ಯಾರಾದರೂ ಬಂದು ಉದ್ಯೋಗ ಕೇಳಿದ್ರೆ ನಮ್ಮಲ್ಲೂ ನಾವು ಮ್ಯಾನೇಜರಿಯಲ್ ಕೆಲಸ ಆಗಿರ್ಬೋದು ಅಥವಾ ಬೇರೆ ಏನು ಯಾವುದಾದ್ರೂ ವ್ಯಾವಹಾರಿಕವಾದಂಥ ಕ್ಲರಿಕಲ್ ಕೆಲಸ ಆಗಿರ್ಬೋದು, ನಮ್ಮಲ್ಲಿ ನಾವು ಅಳವಡಿಸಲಿಕ್ಕೆ ನಾವು ಇವತ್ತು ಪ್ರಾರ್ಥನೆ ತಗೊಂಡಿದ್ದೀವಿ.
This is what you call the woman power. And there's one extremely important lady here that we have met and are very proud to meet her, thanks to the NRAI. We are a proud team and we are really up and about to do just everything that is right for everyone out here. But I wish that everyone else would do that for us. <laughs> Anyway, talking on a lovely note that you have brought us together on this lovely day with the lovely people around us. I'm so touched and happy to know that this world and this country has supported her to another level, and we are going to support you too. And we must, at any cost. And to the lovely people out there, I don't see them anymore, but yes. Yeah, okay, they're having dinner. So thank you, folks. It's been a pleasure. We need to all do something and work on this sincerely and happily. We really need to do this. In or out of NRAI, we all need to do something for this lady here and for her team, and they've become our team now. So we are going to do something for her for sure. Yes? Yes. Yes. Okay, we got a lovely yes out there. This is the mother in us coming out. Truly the woman and the mother in us coming out.